ಎಲ್ರಿಗೂ ನಮಸ್ಕಾರ. ಈ ಪತ್ರಿಕಾಗೋಷ್ಠಿನ ಕರೀತಕ್ಕಂಥ ಉದ್ದೇಶವಿದ್ದಿದ್ದಿಷ್ಟೇ. ನಿನ್ನೆ ಕೆಲವು ರಾಷ್ಟ್ರೀಯ ಚಾನೆಲ್ಗಳಲ್ಲಿ ಬೆಂಗಳೂರಿನಲ್ಲಿ ನಡೆದಂಥ TCS 10K ಎಷ್ಟು ಕೆಟ್ಟದಾಗಿತ್ತು ಅಂತ ಹೇಳಿದ್ರೆ ರಸ್ತೆಗಳ ಕಾರಣದಿಂದಾಗಿ ಅನ್ನತಕ್ಕಂಥ ವರದಿ ಬಿತ್ತರವಾದಂಥ ಸಂದರ್ಭದಲ್ಲಿ ಇದನ್ನು ಬೇರೆ ಸಂಬಂಧಪಟ್ಟ ಅಧಿಕಾರಿಗಳಿಗೆಲ್ಲ ಅವರ ಗಮನಕ್ಕೆ ತಂದಂಥ ಸಂದರ್ಭದಲ್ಲಿ ಅವ್ರು ಹೇಳಿದ್ದೇನು ಅಂತ ಹೇಳಿದ್ರೆ, ಅವರಿಗೆ ಭಾಳ ಆಶ್ಚರ್ಯವಾಯಿತು, ಇದು ಯಾವ ರೀತಿಯಲ್ಲಿ ಯಾರು ಹೇಳ್ತಿರ್ತಕ್ಕಂಥದ್ದು ಅಂತ. ಮತ್ತು ತೇಜಸ್ವಿ ಸೂರ್ಯ ಅವರ ಟ್ವೀಟನ್ನು ಕೂಡ ಕಳಿಸಿದ್ದು ದೆಹಲಿಯ ಅನೇಕ ಪತ್ರಕರ್ತರು ಹೀಗೆ ಹೇಳ್ತಾ ಇದ್ದಾರೆ, ನಿಮ್ಮ ಅಭಿಪ್ರಾಯ ಏನು ಅಂತ. ಆಗ KPCC ಅಧ್ಯಕ್ಷರು, ಉಪಮುಖ್ಯಮಂತ್ರಿಗಳು ಮತ್ತು ಬೆಂಗಳೂರಿನ ಉಸ್ತುವಾರಿ ಮಂತ್ರಿಗಳು ಆಗಿರ್ತಕ್ಕಂಥ ಶ್ರೀ DK Shivakumar ಅವರನ್ನು ಕೇಳಿದಂಥ ಸಂದರ್ಭದಲ್ಲಿ ಅವ್ರು ಹೇಳಿದ್ರು, ಇದು ಭಾಳ ಆಶ್ಚರ್ಯ ಆಗ್ತಿದೆ, ಎಲ್ಲರೂ ಹೊಗಳಿದ್ರು, ಎಲ್ಲರೂ ಚೆನ್ನಾಗಿತ್ತು ಅಂತ ಹೇಳಿದ್ರು, ಆದರೆ ಇವರೊಬ್ಬರಿಗೆ ಮಾತ್ರ ಯಾರಿಗೂ ಕಾಣೋದು ಹೆಂಗೆ ಕಾಣ್ತು ಅಂತ. ಇಲ್ಲಿ ಸ್ಪಷ್ಟವಾಗಿ ಕಂಡು ಬರ್ತಿರ್ತಕ್ಕಂಥ ಏನು ಅಂತಂದರೆ, ಈ ವ್ಯವಸ್ಥಿತವಾಗಿ ಬೆಂಗಳೂರಿನ ಹೆಸರನ್ನು ಹಾಳು ಮಾಡ್ತಕ್ಕಂಥ ಪ್ರಯತ್ನ ಬೆಂಗಳೂರಿಗರೇ ಕೆಲವರು ಮಾಡ್ತಾ ಇದ್ದಾರೆ ಅಂತ ಹೇಳಿದ್ರೆ, ಹೊರಗಿನಿಂದ ಬಂದಿರತಕ್ಕಂಥವ್ರು ಅನೇಕ ಮಂದಿ ಹೊಗಳ್ತಾ ಇದ್ದಾರೆ ಅಂತ. ಆ ನಿಟ್ಟಿನಲ್ಲಿ ಬಹಳಷ್ಟು ಇದ್ರ ಬಗ್ಗೆ ಜನರ ಜೊತೆ ಮಾತಾಡಿಸಿ, ಸಂಬಂಧಪಟ್ಟವ್ರ ಜೊತೆ ಮಾತಾಡಿಸಿ, ಮತ್ತು ಅಧಿಕಾರಿಗಳ ಜೊತೆ ಮಾತಾಡಿದಂಥ ಸಂದರ್ಭದಲ್ಲಿ ಬಂದಿರತಕ್ಕಂಥ ಮಾಹಿತಿ ಇಷ್ಟೇ. ಸ್ಪಷ್ಟವಾಗಿರ್ತಕ್ಕಂಥ ಏನು ಅಂತಂದರೆ, ನಿನ್ನೆ ಸುಮಾರು 34,000 ಜನ ಭಾಗವಹಿಸಿದಂಥ ಈ 10K marathon ಅಲ್ಲಿ ಯಾವುದ್ರ ಬಗ್ಗೆ ತೇಜಸ್ವಿ ಸೂರ್ಯ ಅವರು ಬೆಂಗಳೂರಿನ ಹೆಸರು ವಿಶ್ವ ಮಟ್ಟದಲ್ಲೇ ಹಾಳಾಯಿತು ರಸ್ತೆಗಳ ಕಾರಣದಿಂದಾಗಿ, ಅವ್ಯವಸ್ಥೆಯ ಕಾರಣದಿಂದಾಗಿ, ಕೊಳಕಿನ ಕಾರಣದಿಂದಾಗಿ, ಆ ಕಾರಣದ ಈ ಕಾರಣದಿಂದಾಗಿ ಅಂತ ಹೇಳಿದ್ರು. ಅದು ಸಂಪೂರ್ಣವಾಗಿ ಸುಳ್ಳಾಗಿರ್ತಕ್ಕಂಥ ಒಂದು ವಿಚಾರ ವಿನಃ ಅದರಲ್ಲಿ ಏನೂ ತಿರುಳು ಇಲ್ಲ, ಹುರುಳು ಇಲ್ಲ ಅನ್ನತಕ್ಕಂಥನ್ನ ಸ್ಪಷ್ಟವಾಗಿ ಹೇಳಿದ್ದಾರೆ. ನನಗೆ ಭಾಳ ಆಶ್ಚರ್ಯವಾಗಿರ್ತಕ್ಕಂಥ ಏನು ಅಂತ ಹೇಳಿದ್ರೆ, ಇದರ ಸಂಘಟಕರು ಹೇಳ್ತಾರೆ, ಅನೇಕಾನೇಕ ವರ್ಷಗಳಿಂದ ನಡೀತಾ ಬಂದಿರತಕ್ಕಂಥ ಈ 10K ಮ್ಯಾರಥಾನ್ನಲ್ಲಿ ನಿನ್ನೆ ಅದೇ ನಡೆದಂಥ ಈ 10K ಮ್ಯಾರಥಾನು ಇಷ್ಟು ಚೆನ್ನಾಗಿ ನಡೆದಂಥ ಮ್ಯಾರಥಾನ್ ಇನ್ನೊಂದಿಲ್ಲ ಅಂತ ಅವ್ರು ಹೇಳ್ತಾರೆ. ಮತ್ತು ಇದರಲ್ಲಿ ಭಾಗವಹಿಸ್ತಕ್ಕಂಥವರೆಲ್ಲ ಅನೇಕ ಮಂದಿ ಅಂತಾರಾಷ್ಟ್ರೀಯ ಖ್ಯಾತಿಯ ಕ್ರೀಡಾಪಟುಗಳು. ಅವರನ್ನು ಪತ್ರಿಕೆಗಳವರು, ಮಾಧ್ಯಮದವರೆಲ್ಲ ಮಾತಾಡಿಸ್ತಾರೆ. ಅದು ಗೋಲ್ಡ್ ಸ್ಟ್ಯಾಂಡರ್ಡಲ್ಲಿ, ಗೋಲ್ಡನ್ ಲೇಬಲಲ್ಲಿ ಇದು ಮಾಡಬೇಕಾಗಿರ್ತಕ್ಕಂಥದ್ದೇ ಅಂತಂದರೆ ಅವ್ರನ್ನ ಕೇಳೇ ಕೇಳ್ತಾರೆ, ನೀವು ಪುನಃ ಬರ್ತೀರಾ, ಹೇಗಿತ್ತು ನಿಮ್ಮ ಅನುಭವ ಅಂತ ಹೇಳ್ಕೊಂಡು. ಅಂತಂದರೆ ವಿಶ್ವದಾದ್ಯಂತ ಇದಕ್ಕೊಂದು ಸ್ಟ್ಯಾಂಡರ್ಡ್ ಸೆಟ್ ಮಾಡಲಿಕ್ಕಾಗಿ ನೆಕ್ಸ್ಟು ಪುನಃ ಲಂಡನ್ನಲ್ಲಿ ನಡೀತದೆ, ಬೇರೆ ಬೇರೆ ಕಡೆ ನಡೀತದೆ. ಅಲ್ಲಿ ಇಂಥ ಸಂದರ್ಭದಲ್ಲಿ ಈ ಮ್ಯಾರಥಾನ್ಗಳು ಹೇಗೆ ನಡೀತದೆ ಅನ್ನೋದ್ರ ಬಗ್ಗೆ ಸಹಜವಾಗಿಯೇ ಕೇಳ್ತಾರೆ. ಯಾಕೆಂತಂದರೆ ಇದಕ್ಕೊಂದು ಸ್ಟ್ಯಾಂಡರ್ಡ್ ಸೆಟ್ ಮಾಡಲಿಕ್ಕಾಗಿ ಯಾರೂ ಕೂಡ ಬೆಂಗಳೂರು ಮ್ಯಾರಥಾನ್ ಬಗ್ಗೆ ಒಂದೇ ಒಂದು ಪದದ ಏನು ಚಕಾರವನ್ನು ಎತ್ತಲಿಲ್ಲ, ಒಂದು ಟೀಕೆಯನ್ನು ಮಾಡಲಿಲ್ಲ. ಎಲ್ಲರೂ ಚೆನ್ನಾಗಿತ್ತು, ಚೆನ್ನಾಗಿತ್ತು, ಪುನಃ ಬರ್ತೀವಿ, ಬರೋ ವರ್ಷ ಪುನಃ ಮಾಡಿ. ಇಷ್ಟೊಂದು ಸಹಕಾರ ಯಾವ ಕಾಲದಲ್ಲೂ ಕೂಡ ಸರ್ಕಾರದಿಂದ ನಮಗೆ ಸಿಗಲಿಲ್ಲ ಅಂತಕ್ಕಂಥ ಮಾತನ್ನು ಹೇಳಿದರೆ, ಇದು ಯಾತಕ್ಕಾಗಿ ತೇಜಸ್ವಿ ಸೂರ್ಯ ಅವರಿಗೆ ಮಾತ್ರ? ಅವರೆಲ್ಲಾದರೂ ಇದೇ ರಸ್ತೆಯಲ್ಲೇ ಓಡ್ಕೊಂಡು ಹೋದ್ರ, ಅವರನ್ನು ಬೇರೆ ರಸ್ತೆ ಮಾಡ್ಕೊಂಡು ಹೋದ್ರ, ಇಲ್ಲ ಯಾರಿಗೂ ಕಾಣೋದು ಅವ್ರಿಗೆ ಕಾಣಿಸ್ತಾ ಅಂತಕ್ಕಂಥ ಪ್ರಶ್ನೆಗಳನ್ನು ಅನೇಕ ಮಂದಿ ಮ್ಯಾರಥಾನ್ನಲ್ಲಿ ಭಾಗವಹಿಸಿರ್ತಕ್ಕಂಥವ್ರು ಹೇಳಿದ್ದಾರೆ.
ಯಾವ ಮಟ್ಟಕ್ಕೆ ಅಂತಂದರೆ, ಕೆಲವು ಮ್ಯಾರಥಾನ್ನಲ್ಲಿ ಭಾಗವಹಿಸಿ ಭಾಳ ಚೆಂದ ಇತ್ತು ಅಂತಂದವ್ರು ಹೇಳ್ತಾ ಇದ್ದಾರೆ, ಈಗ ನಮ್ಮನ್ನು ಕೇಳಿದ್ರೆ ನಾವು ಬೇಕಾದ್ರೆ ಅದಕ್ಕೆ ಅಧಿಕೃತವಾಗಿ ಬರೆದು ಕೊಡ್ತೀವಿ ಅಂತ ಹೇಳ್ತಾ ಇದ್ದಾರೆ. ಯಾತಕ್ಕಾಗಿ ಈ ಬೆಂಗಳೂರು ಬ್ರ್ಯಾಂಡ್ ಬೆಂಗಳೂರು ಅನ್ನೋದ್ರ ಬಗ್ಗೆ ಇಷ್ಟೊಂದು ಏನು ಹೊಟ್ಟೆಗಿಚ್ಚಿದೆಯೋ ಅನ್ನತಕ್ಕಂಥದ್ದು ಭಾಳ ಆಶ್ಚರ್ಯಕರವಾಗಿದೆ. ಎಲ್ಲೂ ಕೂಡ ಅವರು ಶಿವಕುಮಾರ್ ಬೆಂಗಳೂರು, DK Bengaluru ಮಾಡ್ತೀನಿ, ಅಥವಾ ಏನು ಕನಕಪುರ ಬೆಂಗಳೂರು ಮಾಡ್ತೀನಿ, ಅಥವಾ ಏನು ನಾವು ದೊಡ್ಡಾಲಹಳ್ಳಿ ಬೆಂಗಳೂರು ಮಾಡ್ತೀವಿ ಅಂತ ಹೇಳಿಲ್ಲ. ಅವ್ರು ಹೇಳಿರ್ತಕ್ಕಂಥ ಬ್ರ್ಯಾಂಡ್ ಬೆಂಗಳೂರು ಮಾಡ್ತೀನಿ ಅನ್ನತಕ್ಕಂಥದ್ದು. ಬೆಂಗಳೂರು ಸೇರಿರ್ತಕ್ಕಂಥ ನಮ್ಮೆಲ್ಲರಿಗೂ, ಇಲ್ಲಿರ್ತಕ್ಕಂಥ ಪ್ರತಿಯೊಬ್ಬರಿಗೂ ಕೂಡ ಯಾತಕ್ಕಾಗಿ ಬೆಂಗಳೂರಿನ ಹೆಸರು ಬ್ರ್ಯಾಂಡ್ ಬೆಂಗಳೂರು ಮಾಡಿದ್ರೆ ಏನು ತಪ್ಪು ಅನ್ನತಕ್ಕಂಥದ್ದು ಮೊದಲು ಹೇಳಬೇಕಾಗ್ತದೆ. ಇವರು ಸ್ಮಾರ್ಟ್ ಸಿಟಿ ಮಾಡಲಿಕ್ಕೆ ಹೋಗ್ಬಿಟ್ಟು ಕೋಟ್ಯಾಂತರ, ನೀವೇ ಅಧ್ಯಯನ ಮಾಡಿದ್ರೆ ಗೊತ್ತಾಗ್ತದೆ, ಅಷ್ಟೊಂದು ದುಡ್ಡು ಖರ್ಚು ಮಾಡಿ ಇವತ್ತು ಒಂದೇ ಒಂದು ಸ್ಮಾರ್ಟ್ ಸಿಟಿ ಸರಿಯಾಗಿ ಕೆಲಸ, ಸ್ಮಾರ್ಟ್ ಸಿಟಿ ಅಂತ ಕೆಲಸ ಮಾಡಿದ ಕಡೆ ಜನಕ್ಕೆ ಓಡಾಡಲಿಕ್ಕಾಗದಂಥ ಪರಿಸ್ಥಿತಿಯಲ್ಲಿ ರಸ್ತೆಯನ್ನು ಅಗದು ಅಧ್ವಾನ ಮಾಡಿರ್ತಕ್ಕಂಥ ಸಂದರ್ಭದಲ್ಲಿ ಅದಕ್ಕೆಲ್ಲ ಮೋದಿ ಕಾರಣರಲ್ಲ. ಅದು ಅವರ ಕನಸಿತ್ತು, ಒಳ್ಳೇದು ಮಾಡಬೇಕು ಅಂತ ಇದ್ದಿದ್ದು. ಇಲ್ಲಿ DK Shivakumar ಅಂತ ಒಬ್ಬ ಈ ಬೆಂಗಳೂರು ಪ್ರದೇಶಕ್ಕೆ ಸೇರಿರ್ತಕ್ಕಂಥ ವ್ಯಕ್ತಿ ಬೆಂಗಳೂರಿನ ಬಗ್ಗೆ ಕನಸು ಕಂಡ್ರೆ, ಬೆಂಗಳೂರನ್ನ ಒಳ್ಳೇದು ಮಾಡಬೇಕು ಅಂತಂದರೆ, ಬೆಂಗಳೂರು ಕಾಯಕಲ್ಪ ಮಾಡಬೇಕು ಅಂತಿದ್ರೆ ಇವ್ರಿಗೆ ಯಾತಕ್ಕಾಗಿ ಇಷ್ಟೊಂದು ಹೊಟ್ಟೆಗಿಚ್ಚು ಅಂತಕ್ಕಂಥ ಭಾಳ ಆಶ್ಚರ್ಯವಾಗಿರ್ತಕ್ಕಂಥ ವಿಚಾರ. ಈ ಹೇಳಬೇಕು ಅಂತಂದರೆ DK Shivakumar ಅವ್ರಿಗೆ ಭಾಳ ಆಶ್ಚರ್ಯ ಆಗಿದೆ, ಯಾತಕ್ಕಾಗಿ ಇದರಲ್ಲಿ ಏನು ಇಷ್ಟೊಂದು ವ್ಯವಸ್ಥಿತವಾಗಿ ಹೆಸರು ಹಾಳು ಮಾಡ್ತಕ್ಕಂಥ ಅನೇಕ ಅಧಿಕಾರಿಗಳು, ಅವರೆಲ್ಲರೂ ಕೂಡ ಕಾಂಗ್ರೆಸ್ನವರಲ್ಲ, ಕಾಂಗ್ರೆಸ್ ಸಮರ್ಥಕರು ಅಲ್ಲ, ಅವ್ರು ಕೇಳ್ತಾ ಇದ್ದಾರೆ ಯಾತಕ್ಕಾಗಿ ಹಿಂಗೆ ಮಾಡ್ತಾ ಇದ್ದಾರೆ ಅಂತ ಹೇಳಿದರೆ, ಟ್ರಾಫಿಕ್ಕು ಏನು ಮುಂಬೈನಲ್ಲೂ ಇದೆ, ದೆಹಲಿ, ನಾನೇ ಮುಂಬೈನಲ್ಲಿ ಒಂದು 10 ದಿನಗಳ ಹಿಂದೆ ಇದ್ದೆ. ಏರ್ಪೋರ್ಟ್ನಿಂದ ಇನ್ನೊಂದು ಕಡೆಗೆ ಬರೀ 3 ಕಿಲೋಮೀಟ್ರಿಗೆ 1 ಗಂಟೆ ಬೇಕಾಯಿತು ಏರ್ಪೋರ್ಟ್ನಿಂದ ಹೋಗಬೇಕಿದ್ರೆ. ಆ ಮಟ್ಟದ ಟ್ರಾಫಿಕ್ಕು ದೆಹಲಿಯಲ್ಲಿ ಟ್ರಾಫಿಕ್ ಇದೆ, ದೆಹಲಿಯಲ್ಲಿ ರಸ್ತೆಗಳು ಹಾಳಾಗಿವೆ ಅಂತ ಹೇಳಿದ್ರೆ ರಸ್ತೆ ಹಾಳಾಗ್ತಕ್ಕಂಥ ಸಮರ್ಥನೆ ಮಾಡ್ತಕ್ಕಂಥಲ್ಲ. ಇದೇ ತೇಜಸ್ವಿ ಸೂರ್ಯ ಅವರು ನಿನ್ನೆ ಒಂದು TV ಚಾನಲಲ್ಲಿ ಹೇಳ್ತಾರೆ, ಕೆಲವೊಂದು ಕಡೆ ಹೋಗಬೇಕಿದ್ರೆ ಕೆಲವೊಂದು ರಸ್ತೆಗಳಲ್ಲಿ ಲಕ್ಷಾಂತರ ವೆಹಿಕಲ್ಸ್ ಹೋಗ್ತದೆ ಅಂತ. ಆ ಲಕ್ಷಾಂತರ ವೆಹಿಕಲ್ಸ್ ಇರ್ತಕ್ಕಂಥ ಸಂದರ್ಭದಲ್ಲಿ ರಿಪೇರಿ ಮಾಡಬೇಕಂದ್ರೂ ಆ ಒಂದು ವೆಹಿಕಲ್ಸನ್ನು ತಡಿಬೇಕಾಗ್ತದೆ. ಆ ತಡೆದ್ರೆ ನಿನ್ನೆ ಒಂದು ಮ್ಯಾರಥಾನ್ ಮಾಡಿದಂಥ ಸಂದರ್ಭದಲ್ಲಿ ಕೆಲವು ಪೊಲೀಸ್ ಅಧಿಕಾರಿಗಳು ಹೇಳಿದ್ರು, ಅನೇಕ ಮಂದಿ ಪೊಲೀಸರನ್ನು ಬೈದಿದ್ದಾರೆ, ಯಾತಕ್ಕಾಗಿ ತಡೆದ್ರಿ ವೆಹಿಕಲನ್ನು ಅಂತ. ಅಂಥದ್ರಲ್ಲಿ ದಿನಗಟ್ಟಲೆ ಒಂದು ರಿಪೇರಿ ಮಾಡಬೇಕಿದ್ರೆ ರಸ್ತೆಗಳಲ್ಲಿ ವೆಹಿಕಲ್ಗಳನ್ನು ತಡಿಬೇಕಾಗ್ತದೆ. ಅಂಥದ್ರ ಮಧ್ಯೆ ಕೂಡ ಪ್ರಯತ್ನಗಳನ್ನು ಬಹಳ ಬಹಳ ಪ್ರಾಮಾಣಿಕವಾಗಿ ಮಾಡ್ತಿರ್ತಕ್ಕಂಥ ಗೊತ್ತಿದೆ. ಯಾವ DK Shivakumar ಅವ್ರಿಗಾಗಿರ್ಬೋದು, ಯಾರಿಗೂ ಆಗಿರ್ಬೋದು, ಕೆಟ್ಟ ಹೆಸರು ತಗೋಬೇಕು ಅಂತಕ್ಕಂಥ ಆಸೆ ಯಾವ ರಾಜಕಾರಣಿಗೂ ಇರಲ್ಲ. ಅದನ್ನು ಒಪ್ಕೋತಿರೋ ಏನೋ ಗೊತ್ತಿಲ್ಲ. ಸರಿ, ಯಾರಿಗೂ ಕೂಡ ಒಳ್ಳೆ ಕೆಲಸ ಮಾಡಬೇಕು, ಒಳ್ಳೆ ಹೆಸರು ತಗೋಬೇಕು, ನಂದು ಒಂದು ಒಳ್ಳೆ ಒಂದು ಇದನ್ನು ಬಿಟ್ಟು ಲೆಗಸಿ ಅಂತಂದರೆ ನನ್ನೊಂದು ಪರಂಪರೆಯನ್ನು ಬಿಟ್ಟು ಹೋಗಬೇಕು ಅಂತಕ್ಕಂಥ ಆಸೆ ಇರ್ತದೆ. ಇವ್ರು ಯಾವ ಕೆಲವರಂತೂ ಹೇಳ್ತಾರೆ ಇಲ್ಲ ಅದು ಕಮಿಷನ್ನು ಅದು ಇದು ಆಪಾದನೆ ಮಾಡೋದಕ್ಕಿಂತ ಮೊದಲು ಆಗ್ತಿರ್ತಕ್ಕಂಥ ಪ್ರಯತ್ನಗಳ ಬಗ್ಗೆ. ಕಸ ಹಾಕ್ತಿರೋದು ಬೆಂಗಳೂರಲ್ಲಿ DK Shivakumar ಅವ್ರು ಕಸ ಹಾಕ್ತಿದ್ದಾರಾ? ಏನು ಕಾಂಗ್ರೆಸ್ KPCC ಅವ್ರು ಹಾಕೊಂಡು ಕಸ ಹಾಕ್ತಿದ್ದಾರಾ? ಕಸ ಹಾಕ್ತಿರೋರು ಯಾರು? ಅಲ್ಲಿ BJP ಅವರು ಇಲ್ವೇ ಇಲ್ವಾ? ಅಥವಾ ರಸ್ತೆಗಳಿಗೆ ಪ್ರತಿದಿನ 2-2 ಸಾವಿರ ವಾಹನಗಳನ್ನು ಅದಕ್ಕಿಂತ ಹೆಚ್ಚು ಹಾಕ್ತಾ ಇದ್ದಾರಲ್ಲ, ಅಲ್ಲಿ BJP ಅವರು ಯಾರು ಇಲ್ಲವೇ ಇಲ್ವಾ? ಪ್ರತಿದಿನ ಬೆಂಗಳೂರನ್ನ ಬೈಕೊಂಡೇ ಬೈಕೊಂಡೇ ಪ್ರತಿದಿನ ಬೆಂಗಳೂರು ಬರಬೇಕು ಅಂತ ಆಸೆ ಪಡ್ತಾರಲ್ಲ, ಅಲ್ಲಿ BJP ಅವರು ಯಾರು ಇಲ್ಲವೇ ಇಲ್ವಾ? ಎಲ್ಲ ಕಾಂಗ್ರೆಸ್ ಅವರೇ ಬೆಂಗಳೂರನ್ನು ಅಧ್ವಾನ ಮಾಡ್ತಿರೋದಾ? ಇಷ್ಟೇ ಕೇಳ್ತಿರ್ತಕ್ಕಂಥ ಪ್ರಶ್ನೆ ಇಷ್ಟೇ. ಟ್ರಾಫಿಕ್ ಅವರು ಕೂಡ ಪ್ರಾಮಾಣಿಕವಾಗಿ ಕೆಲಸ ಮಾಡ್ತಾ ಇದ್ರೆ ಏನು ಮಾಡಬೇಕು ಅಂದರೆ, ಎಲ್ಲಿಂದ ಬೆಂಗಳೂರನ್ನು ಇಷ್ಟು ಟ್ರಾಫಿಕ್ ಆಗಿ ಮಾಡಿರ್ತಕ್ಕಂಥದ್ದಲ್ಲ. ಇವತ್ತು ಪ್ರತಿ ಒಂದು ಕಡೆಯೂ ಸಮಸ್ಯೆಗಳಾಗ್ತಿರೋದು. ಒಬ್ಬ ವ್ಯಕ್ತಿ ಸತ್ತಿದ್ದಾರೆ, ಅವರಿಗೆ ಕಾರ್ಡಿಯಾಕ್ ಪ್ರಾಬ್ಲಮ್ ಆಗಿರೋದು. ಪ್ರಪಂಚದಾದ್ಯಂತ 1.5 ಲಕ್ಷ ಜನ ಮ್ಯಾರಥಾನ್ ಮಾಡಿದ್ರೆ ಒಬ್ಬ ಸತ್ತೇ ಸಾಯ್ತಾನೆ ಅಂತಕ್ಕಂಥ ರೀತಿಯಲ್ಲಿ ಬ್ರಿಟಿಷ್ ಜರ್ನಲ್, ಮೆಡಿಕಲ್ ಜರ್ನಲ್ ಹೇಳಿದೆ. ಆಮೇಲೆ ಇಂಗ್ಲೆಂಡಲ್ಲೂ ಸತ್ತಿದ್ದಾರೆ ಜನ ಮ್ಯಾರಥಾನ್ ಸತ್ತರೆ ಇದಾಗಿದೆ. ಆದರೆ ನಮಗೆ ಅದ್ರ ಬಗ್ಗೆ ವಿಷಾದ ಇದೆ, ಆಗಬಾರ್ದಿತ್ತು, ಯಾರೋ ತೀರ್ಕೊಂಡಿದ್ದಾರೆ ನಿನ್ನೆ ಸಂದರ್ಭದಲ್ಲಿ. ಆದರೆ ಇವ್ರು ಹೇಳ್ತಾರೆ ಕಾಲು ಉಳ್ಕೋಯ್ತಂತೆ, ಯಾರೋ ಒಬ್ಬರು ಎಡವಿದ್ರಂತೆ, ಯಾರೋ ಬೀಳ್ಲಿಕ್ಕೆ ಹೋದ್ರಂತೆ, ಯಾರೋ ಚಾಪ ಹಾಕಿದ್ರಂತೆ, ಯಾರೋ ಹಿಂಗೆ ಮಾಡಿದ್ರಂತೆ. ಎಲ್ಲ ಸರಿ ಇದ್ದರೂ ಕೂಡ ಮೊಸರಲ್ಲಿ ಕಲ್ಲು ಹುಡ್ಕೋರು ಇದ್ದೇ ಇರ್ತಾರೆ. ಅದಕ್ಕಾಗಿ ಕನ್ನಡದ ಭಾಳ ಒಂದು ಒಳ್ಳೆ ಗಾದೆ, ಮೊಸರಲ್ಲಿ ಕಲ್ಲು ಹುಡ್ಕೋದು ಅಂತಕ್ಕಂಥದ್ದು. ಅವ್ರಿಗಾಗಿ ಒಳ್ಳೇದು ಕಂಡೇ ಇಲ್ವಾ? ಅವರು ಬೆಂಗಳೂರಿಗರಲ್ವಾ? ಬೆಂಗಳೂರಿನ ಬಗ್ಗೆ ಅವ್ರಿಗೆ ಪ್ರೀತಿ ಇಲ್ವಾ? ಬೆಂಗಳೂರು ಒಳ್ಳೆ ಹೆಸರು ಬರಬೇಕಂತಕ್ಕಂಥ ಆಸೆ ಇಲ್ವಾ? ಎಲ್ಲ ಕಡೆ ಹೋಗ್ಕೊಂಡು ಅವಕಾಶ ಸಿಕ್ಕಾಗೆಲ್ಲ ಅವ್ರು DK Shivakumar ಜೊತೆ ಮಾತಾಡ್ಲಿಕ್ಕೆ ಪ್ರಯತ್ನ ಪಡ್ತಾರಲ್ಲ, ಆಗ ಅವ್ರಿಗೆ ಹೇಳಲಿಕ್ಕಾಗಲ್ವಾ, ಸರ್ ನಾವೆಲ್ಲ ಸೇರ್ಕೊಂಡು ಬೆಂಗಳೂರು ಚೆನ್ನಾಗಿ ಮಾಡೋಣ ಅಂತೆಲ್ಲ? DK Shivakumar ಇಲ್ಲಪ್ಪ ನಂಗೆ ಹಾಳು ಮಾಡೋದೇ ಕನಸು ಅಂತ ಹೇಳಿದಾರಾ? ಇಲ್ವಲ್ಲ. ಇದು ಎಲ್ಲಿಂದ ಇಂಥ ಮನಸ್ಥಿತಿ ಬಂದಿದೆ ಅನ್ನತಕ್ಕಂಥದ್ದು. ಇದರಿಂದ ಭಾಳ ಬೆಂಗಳೂರಿಗೆ ಧಕ್ಕೆ ಆಗ್ತಾ ಇದೆ. ಟನಲ್ ರೋಡ್ ಬಗ್ಗೆ ಮಾತಾಡ್ತಾರೆ ಅವರು, ಒಬ್ಬ ವಕೀಲರು, ಅವ್ರು ಯಾವಾಗ ಇನ್ಫ್ರಾಸ್ಟ್ರಕ್ಚರ್ ಎಕ್ಸ್ಪರ್ಟ್ ಆದರೂ ಯಾರಿಗೂ ಗೊತ್ತಿಲ್ಲ. ನಮಗೆ ಏನು ಗೊತ್ತಿದೆ ಅದ್ರ ಬಗ್ಗೆ ಹೇಳಬೇಕು. ತಪ್ಪಾಗಿದ್ರೆ ಕಾನೂನಿದೆ, ಅದು ಕ್ರಮಗಳಿದೆ. ಎಲ್ಲೂ ಕೂಡ DK Shivakumar ಅಯ್ಯೋ ನಾನು ಮಾಡಿಬಿಟ್ಟು ನಾನು ಓಡೋಗ್ಬಿಡ್ತೀನಪ್ಪ ಟೀಕೆಗೆ ಅಂತ ಅತ್ಯಂತ ಟೀಕೆ ಎದುರಿಸ್ತಕ್ಕಂಥ ವ್ಯಕ್ತಿ ಅವರು. ಆದರೆ ಅಂಥ ಸಂದರ್ಭ ನಗರದ ಹೆಸರನ್ನು ಯಾಕೆ ಹಾಳು ಮಾಡ್ತಕ್ಕಂಥದ್ದು? ಇಷ್ಟು ಹಾಳು ಮಾಡಿಯೂ ಬೆಂಗಳೂರಿಗೆ ಜನ ಬರ್ತಾ ಇದ್ದರೆ ಇವರೆಲ್ಲ ಸೇರ್ಕೊಂಡು ಒಂದಷ್ಟು ಒಳ್ಳೇದು ಮಾತಾಡ್ಬಿಟ್ರೆ ಏನು ಪರಿಸ್ಥಿತಿ ಆಗ್ತದೋ ಏನೋ. ಮೊದಲು ಇವರು ನಗರವನ್ನು ಗೌರವಿಸಲಿ, ನಗರದ ಮೌಲ್ಯಗಳನ್ನು ಗೌರವಿಸಲಿ. ಇವರು ವ್ಯವಸ್ಥಿತವಾಗಿ ಇವತ್ತೇನಾಗ್ತದೆ, ಎಲ್ಲಾದರೂ ಒಬ್ಬ ಹೊರಗಿನಿಂದ ಬಂದವನು ಏನಾದರೂ ಚೇಷ್ಟೆ ಮಾಡಿದ್ರೆ ಅವ್ನಿಗೆ ಯಾರೋ ಕನ್ನಡಿಗ ಪ್ರಶ್ನೆ ಮಾಡಿಬಿಟ್ರೆ ಇವ್ನ ಭಾಷೆ ಬಗ್ಗೆ ಮಾತಾಡ್ದ ಅಂತ ಆರೋಪ ಮಾಡಿಬಿಡೋದು. ಇನ್ನೇನಾದರೂ ಬೆಂಗಳೂರಲ್ಲಿ ಇವ್ರಿಗೆ ಯಾವುದಾದ್ರೂ ಕಾಂಗ್ರೆಸ್ ಪಕ್ಷದ ಸಮಸ್ಯೆ ಆಗೋಗ್ಬಿಟ್ರೆ ಇವರು ರಸ್ತೆ ಹಿಂಗೆ ಮಾಡಿಬಿಟ್ರು, ಇನ್ನೊಂದು ಹಿಂಗೆ ಮಾಡಿಬಿಟ್ರು ಅಂತಕ್ಕಂಥದ್ದು. ಆದರೂ ಕೂಡ ಪುನಃ ಪುನಃ ಬೆಂಗಳೂರು ಬರ್ತೀವಿ ಅಂತ ಹೇಳ್ತಾ ಇದ್ರೆ ಇವರ ಕುಲ್ಗೆಟ್ಟಿರ್ತಕ್ಕಂಥ ಊರುಗಳಿಂದ ಯಾತಕ್ಕೆ ಬರ್ತಾ ಇದ್ದಾರೆ ಅಂತ ಹೇಳಿದ್ರೆ, ಕನ್ನಡಿಗರು ಅಂಥ ಒಳ್ಳೆ ಸುಂದರ ಸುಸಜ್ಜಿತ ಅಂಥ ಬದುಕಲು ಯೋಗ್ಯವಾಗಿರ್ತಕ್ಕಂಥ ನಗರವನ್ನು ಕಟ್ಟಿದ್ದೀವಿ, ಹೇಗಾದರೂ ಮಾಡಿ ಈ ನಗರವನ್ನು ಹಾಳು ಮಾಡಬೇಕು. ಯಾಕೆಂತಂದರೆ ಇವ್ರಿಗೆ ಇನ್ನೂ ಕೂಡ ಕನ್ನಡಿಗರ ಅಧಿಕಾರದಲ್ಲಿ ಇದ್ದಾರಲ್ಲ, ಬಿಟ್ಕೊಟ್ಬಿಟ್ಟು ನಾವು ನಡೆಸುವ ಅಂತಕ್ಕಂಥ ಆಸೆಯಲ್ಲಿ ಕೆಲವರು ಇದ್ದಾರೆ. ಅಂಥವ್ರು ಏಜೆಂಟ್ಗಳಾಗಿ ಕೆಲವರು ರಾಜಕಾರಣಿಗಳು ವರ್ತಿಸ್ತಿದ್ದಾರೆ. ಅದು ಭಾಳ ವಿಷಾದನೀಯ ಮತ್ತು ಖಂಡನೀಯ ಅಂತ ಹೇಳ್ಕೊಂಡು ನನ್ನ ಮಾತನ್ನು ಮುಗಿಸ್ತೀನಿ. ಅಲ್ಲ, ಎಲ್ಲ ಕರ್ನಾಟಕದಲ್ಲಿ ಯಾರೇ ಬೇಕಿಲ್ಲದೆ ಮಾಡಿದ್ರೂ ಕೂಡ ಅದಕ್ಕೆಲ್ಲ ಸಿದ್ದರಾಮಯ್ಯನವರು ಕಾರಣ ಅಥವಾ ಸರ್ಕಾರ ಕಾರಣ. ಆದರೆ ಅಲ್ಲಿ ಏನೇ ಆದರೂ ಕೂಡ ಮೋದಿಯವರು ಕಾರಣ ಅಲ್ಲ. ಅದು ಯಾವ ಒಂದು ತರ್ಕ ಅನ್ನತಕ್ಕಂಥದ್ದು ಭಾರತದಿಂದಲೇ ತರ್ಕಶಾಸ್ತ್ರ ಪ್ರಪಂಚಕ್ಕೆ ಹೋಗಿದ್ದು. ಇದೇನು ಭಾಳ ವಿಶೇಷವಾಗಿರ್ತದೆ. ಅದನ್ನು ನಾನು ಈ ಪಂಡಿತರಲ್ಲಿ ಅವ್ರು ಹೇಳಬೇಕು, ಇದ್ಯಾವ ವಿಶೇಷ ತರ್ಕ ಅಂತ.
ಇಲ್ಲಿ ಏನು ಮಾಡಿದ್ರು ಕೂಡ ಅದಕ್ಕೆಲ್ಲ ಸಿದ್ದರಾಮಯ್ಯನವರೇ ಕಾರಣ, ಅವರ ಕೆಲವು ಕೋಮುಗಳ ಜೊತೆ ಇರ್ತಕ್ಕಂಥ ಅವರ ವಿಶೇಷವಾಗಿರ್ತಕ್ಕಂಥ ಪ್ರೀತಿ ಕಾರಣ ಅಂತೆಲ್ಲ ಹೇಳ್ತಾರಲ್ಲ ಅಲ್ಲಿ. ಹಾಗಾದರೆ ಅವರದ್ದಕ್ಕೆ ಯಾರು ಕಾರಣ ಅಂತಕ್ಕಂಥ, ಇಲ್ಲ ಮೋದಿಯವರಿಗೆ ಸಂಬಂಧವೇ ಇಲ್ವಾ? ಈಗ ಮೊನ್ನೆ ಒಂದರಲ್ಲಿ ಯಾರೋ ಅಮಿತ್ ಶಾ ಅವರು ಹೇಳ್ತಾರೆ, ಎಲ್ಲ ಹೇಳ್ತಾರೆ ಮೋದಿಯವರು ನಿದ್ದೆನೇ ಮಾಡೋದಿಲ್ಲ, ಯಾವಾಗಲೂ ಕೆಲಸ ಮಾಡ್ತಾರೆ. ಇದೇ ಅಮಿತ್ ಶಾ ಅವರು ಹೋಗಿ ಒಂದು ಕಾರ್ಯಕ್ರಮದಲ್ಲಿ ಹೇಳ್ತಾರೆ, ನಿದ್ದೆ ಎಷ್ಟು ಮುಖ್ಯ ಅನ್ನೋದನ್ನು ಭಾರತೀಯರಿಗೆ ತಿಳಿಸ್ಕೊಡ್ಲಿಕ್ಕೆ ನಾನು ಇಷ್ಟಪಡ್ತೀನಿ ಅಂತ. ಆದರೆ ಅವರು ಅದನ್ನು ಯಾತಕ ಮೋದಿಯವ್ರಿಗೆ ಹೇಳ್ತಾ ಇಲ್ಲ ಅಂತ ನಾನು ರಿಪೋರ್ಟನ್ನು ನೀವು ಓದ್ಬೋದು. ಅವ್ರು ಮೊನ್ನೆ ಒಂದು ಲಿವರ್ ಇನ್ಸ್ಟಿಟ್ಯೂಟ್ ಹೋಗಿ ಮಾತಾಡಿದ್ದಾರೆ, ನಿದ್ದೆ ಅಷ್ಟೊಂದು ಮುಖ್ಯ, ಈ ಸಂದೇಶವನ್ನು ನಾನು ಭಾರತೀಯರಿಗೆ ಕೊಡಲಿಕ್ಕೆ ಇಚ್ಛೆ ಪಡ್ತೀನಿ ಅಂತ. ಮೊದಲು ಅವರು ಮೋದಿಯವ್ರಿಗೆ ಇದನ್ನು ಕೊಡಬೇಕನ್ಸುತ್ತೆ. ಇದು ಯಾತಕ್ಕಾಗಿ ಈ ರೀತಿಯ ಡ್ಯೂಪ್ಲಿಸಿಟಿ ಅನ್ನತಕ್ಕಂಥದ್ದು ನನಗೆ ಭಾಳ ಆಶ್ಚರ್ಯ ಆಗ್ತದೆ.